ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋ ಒಂದು ಸುದ್ದಿ ಇದೆಯಪ್ಪ. ಮುಖ್ಯಮಂತ್ರಿಯ ಕುರ್ಚಿಗೆ
ಮುಡಾ ರಾದ್ಧಾಂತಕ್ಕೆ ಸಿಎಂ ಸ್ಥಾನ ಪೈಪೋಟಿ ಕಾರಣ ಅವರಿಂದಲೇ ಇದೆಲ್ಲ ಬಯಲಾಗ್ತಾ ಇದೆ. ಮೈಸೂರಿನಲ್ಲಿ H D K D K ವಿರುದ್ಧ ಹೊಸ ಬಾಂಬ್.
ರಣಭೀಕರ ಮಳೆಗೆ ಕೊಚ್ಚಿ ಹೋಯಿತು ಕರಾವಳಿ, ಭಾರಿ ಪ್ರವಾಹಕ್ಕೆ ಜನಜೀವನ ಅಸ್ತವ್ಯಸ್ತ. ರಿಪಬ್ಲಿಕ್ ಕನ್ನಡದಿಂದ mega ground report.
Central jail ಕಂಬಿಗಳ ಹಿಂದೆ ಕಾಟೇರ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋದು ಟೆನ್ಷನ್. ಮಾಜಿ ಉಪಮೇಯರ್ಗೆ ನಲವತ್ತು ಲಕ್ಷ ರೂಪಾಯಿಯ ಸಂಕಷ್ಟ.
ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತು ಟೆಕ್ಕಿ ಆತ್ಮಹತ್ಯೆ, ಪತಿ ಹಾಗೂ ಮೈದುನನ ವಿರುದ್ಧ ಆರೋಪ. ಗಂಗಮ್ಮನಗುಡಿ ಪೊಲೀಸರಿಂದ ಪರಿಶೀಲನೆ.
ಒಲಿಂಪಿಕ್ ಆಟಗಾರ
ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋ ಒಂದು ಸುದ್ದಿ ಇದೆಯಪ್ಪ. ಮುಖ್ಯಮಂತ್ರಿಯ ಕುರ್ಚಿಗೆ.
ಮುಡಾ ರಾದ್ಧಾಂತಕ್ಕೆ ಸಿಎಂ ಸ್ಥಾನ ಪೈಪೋಟಿ ಕಾರಣ ಅವರಿಂದಲೇ ಇದೆಲ್ಲ ಬಯಲಾಗ್ತಾ ಇದೆ. ಮೈಸೂರಿನಲ್ಲಿ H D K D K ವಿರುದ್ಧ ಹೊಸ ಬಾಂಬ್.
ರಣಭೀಕರ ಮಳೆಗೆ ಕೊಚ್ಚಿ ಹೋಯಿತು ಕರಾವಳಿ, ಭಾರಿ ಪ್ರವಾಹಕ್ಕೆ ಜನಜೀವನ ಅಸ್ತವ್ಯಸ್ತ. ರಿಪಬ್ಲಿಕ್ ಕನ್ನಡದಿಂದ mega ground report.
Central jail ಕಂಬಿಗಳ ಹಿಂದೆ ಕಾಟೇರ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋದು ಟೆನ್ಷನ್. ಮಾಜಿ ಉಪಮೇಯರ್ಗೆ ನಲವತ್ತು ಲಕ್ಷ ರೂಪಾಯಿಯ ಸಂಕಷ್ಟ.
ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತು ಟೆಕ್ಕಿ ಆತ್ಮಹತ್ಯೆ, ಪತಿ ಹಾಗೂ ಮೈದುನನ ವಿರುದ್ಧ ಆರೋಪ. ಗಂಗಮ್ಮನಗುಡಿ ಪೊಲೀಸರಿಂದ ಪರಿಶೀಲನೆ.
ಒಲಿಂಪಿಕ್ ಆಟಗಾರ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು.
ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.